ಗಳಿಸೋದ್ರಾಗ ತಾಯಿ ಬ್ಯೂಟಿದೊಳಗ ಅಂದ್ರೆ ತಮ್ಮ ತಮ್ಮ ಇದ್ರಾಗ ಬಿಜಿ ಆಗಿಬಿಟ್ಟಾರು. ಮಕ್ಕಳ ಕಡೆ ಲಕ್ಷ್ಯ ಇಲ್ಲ. ಮಕ್ಕಳ ಕಡೆ ಗಮನ ಕೊಟ್ಟ ಅವ್ರಿಗೆ ಅಭ್ಯಾಸ ತಗೋಬೇಕು, ಅವ್ರಿಗೆ ಮಂದಿರ ಕರ್ಕೊಂಡು ಹೋಗ್ಬೇಕು, ಸಾಧು ಸಂತರ ಸಾನ್ನಿಧ್ಯ ಕರ್ಕೊಂಡು ಹೋಗ್ಬೇಕು, ತಿಂಗಳಲ್ಲಿ ವರ್ಷದಲ್ಲಿ ಕ್ಷೇತ್ರಗಳಿಗೆ ದರ್ಶನ ಮಾಡಿಸ್ಬೇಕು. ಅನಾಥಾಶ್ರಮ ಇರಲಿ, ಗೋಶಾಲಾ ಇರಲಿ, ಅವ್ರ ಹುಟ್ಟಹಬ್ಬ ದಿವಸ ಹೋಗಿ ಆ ಆಕಳುಗಳಿಗೆ ಮೇವು ಹಾಕೋದು, ರೊಟ್ಟಿ ಹಾಕೋದು, ಯಾವುದೇ ಕ್ಷೇತ್ರ ಹೋಗಿ ಗಿಡ ಹಚ್ಚೋದು, ಅವ್ರ ಹುಟ್ಟಹಬ್ಬ ನಿಮಿತ್ತಲೆ ಗರೀಬಿ ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ವಸ್ತ್ರಗಳನ್ನು ಕೊಡ್ತಕ್ಕಂಥದ್ದು, ಅರಿವಿಗಳು ದಾನ ಮಾಡ್ತೀವಿ, ಇಂಥದ್ದೊಂದು ಸಂಸ್ಕಾರ ಕೊಟ್ಕೊತ ಹೋದ್ರೆ ಆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ನಾಳೆ ಅಜ್ಜ ಅಜ್ಜಿ ದೇಹ ತ್ಯಾಗ ಮಾಡೋ ಸಂದರ್ಭದಾಗ ಆ ಮೊಮ್ಮಕ್ಕಳು ಬಂದು ಕಿವ್ಯಾಗ ನಮೋಕಾರ ಮಂತ್ರ ಹೇಳ್ತಾರೋ, ಧರ್ಮದ ಒಂದು ನಾಲ್ಕು ಮಾತು ಹೇಳಿ, ಈ ಶರೀರ ನಶ್ವರತಿ ಅಜ್ಜ, ಆತ್ಮ ಈಶ್ವರದಾನು, ನೀವ್ ಹೆಂಗ್ ಹೊಂಟಾರ ನಾವು ಇವತ್ತಿಲ್ಲ ನಾಳೆ ಬರಾವ್ರದು, ಗಿಡದಾಗ ಎಲಿ ಹಣ್ಣು ಹತ್ತ ತಾನೇ ಕಳ್ಸಿ ಬೀಳ್ತೈತಿ, ಹಂಗ ಭೂಮಿ ತಿಲ್ ಮ್ಯಾಗ ಜನ್ಮ ಮರಣ ಆಗುದೈತಿ. ಹಂಗ ಮೊಮ್ಮಕ್ಕಳನ್ನ ಮಕ್ಳ ಅಜ್ಜಗಳಿಗೆ ಉಪದೇಶ ಕೊಟ್ಟ ಅವ್ರ ಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಮಾಡ್ಕೋಬೇಕು. ಅಂಥದ್ದೊಂದು ಅಂದ್ರೆ ಬದ್ರಿ ನಮ್ಮ ಜೈನ ಧರ್ಮದಲ್ಲಿ ವಿಶೇಷ ಎಲ್ಲಕ್ಕಿಂತ ಹೆಚ್ಚಿನ ಮಹತ್ವ ಅಂದ್ರೆ ಸಲ್ಲೇಖನ. ಈಗ ಮಾತಾಜಿ ಅವ್ರದವರು ಅವ್ರ ಮೂರು ಜನ ಸಲ್ಲೇಖನ ತಗೊಂಡಾರ. ಈಗ ಒಬ್ರು ಒಂದ ದಾನಿ ತಗೋತಾರ, ಒಬ್ರು ಎರಡು ದಾನಿ ತಗೋತಾರ, ಒಬ್ರು ಮೂರು ದಾನಿ ತಗೋತಾರ, ಒಬ್ರು ಎರಡು ಆಹಾರ ಮಾಡಿ ಒಂದು ಉಪವಾಸ ಮಾಡ್ತಾರ. ಇಷ್ಟಿಷ್ಟು ಆಹಾರ ತಗೊಂಡ ಒಂದು ನೂರ ಮೂರು ವಯಸ್ಸದ ಅವ್ರದ್ದು. ಅಷ್ಟು ವಯಸ್ಸು ದೀರ್ಘ ಅವಶ್ಯ ಇದ್ರು ಇವತ್ತು ಅವ್ರು ತಮ್ಮ ತಮ್ಮ ಸಾಧನೆ ಒಳಗೆ ಆನಂದದೊಳಗೆ ಪರಮಾತ್ಮನ ಧ್ಯಾನದೊಳಗೆ ಅದಾರು. ಇವತ್ತು ನಾ ಶರೀರದಿಂದ ಆತ್ಮನ ಮುಕ್ತ ಮಾಡ್ರ ನಂದು ಕಲ್ಯಾಣ ಆಗ್ತೈತೆ ಅಂತಕ್ಕಂಥ ವಿಶ್ವಾಸ. ಅಂದ್ರ ಸಡ್ಡು ಹೊಡೆದ ಶರೀರ ನಂದಲ್ಲ, ಸಾವಕ್ಕನ ಆಹ್ವಾನ ಮಾಡ್ತಕ್ಕಂಥ ಧರ್ಮ ಅಂದ್ರ ಜೈನ ಧರ್ಮ. ನಾವು ಸಲ್ಲೇಖನಕ್ಕ ಹೆಚ್ಚಿನ ಮಹತ್ವ ಕೊಡ್ತೀವಿ. ಅಂತ ಒಂದು ಸಲ್ಲೇಖನ ಕ್ರಿಯಾ ಭದ್ರಗಿರಿಯಲ್ಲಿ ಹಜಾರು ಸಂಖ್ಯೆಯಲ್ಲಿ ಹಿಂದೆ ಆಗಿ ಹೋಗ್ಯಾವ ಇತಿಹಾಸದಾಗ. ಇವತ್ತು ಭದ್ರಭೂಷಣಮತಿ ಮಾತಾಜಿ, ಮತ್ತೆ ಈಗ ನಮ್ಮ ದರ್ಶನ್ ಭೂಷಣ್ ಮತಿ, ಜ್ಞಾನ ಭೂಷಣ್ ಮತಿ, ಚಾರಿತ್ರ ಭೂಷಣ್ ಮತಿ ಮಾತಾಜಿ ಅವರು ಸಲ್ಲೇಖನ ತಗೊಂಡ ಆತ್ಮ ಕಲ್ಯಾಣ ಮಾರ್ಗದಲ್ಲಿ ತೊಡಗ್ಯಾರ. ಮತ್ತು ಆ ಒಂದು ಸೇವೆಗಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದು ಅವ್ರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಆಹಾರದ ವ್ಯವಸ್ಥೆ ಮಾಡೋದಿರ್ಬೋದು, ವಯೋವೃತ್ತಿ ವ್ಯವಸ್ಥೆ ಇರ್ಬೋದು, ಬೇರೆದಿಂದ ಬಂದಂಥ ಅತಿಥಿಗಳಿಗೆ ಇಲ್ಲಿ ಇರ್ಕೊಳಕ್ಕೆ ಒಂದು ಕಟ್ನಿ ಕುಟಿಯ ಅಂತ ಅದ್ ನಿರ್ಮಾಣ ಮಾಡಲಾಗ್ಯದ, ವಸತಿ ವ್ಯವಸ್ಥೆ ಅದ, ಜಪ ತಪ ಮಾಡ್ಲಿಕ್ಕೆ, ಮಂದಿರ ಪೂಜಾ ಮಾಡ್ಲಿಕ್ಕೆ ಎಲ್ಲ ಅನುಕೂಲ ವಾತಾವರಣ ಅದ. ನಮ್ಮ ಜೈನ ಸಿದ್ಧಾಂತದಲ್ಲಿ ನೇಮ ಅದ. ಅಂದ್ರ ಜನ್ಮಕ್ಕಿಂತಲೂ ಮರಣಕ್ಕೆ ಮಹತ್ವ ಕೊಡ್ತಕ್ಕಂಥದ್ದು. ಮರಣ ಶರೀರಕ್ಕದ, ಆತ್ಮ ಅಜರಾಮರ ಶಾಶ್ವತದನ ಅಂತಕ್ಕಂಥ ಒಂದು ಸಿದ್ಧಾಂತ, ಕರ್ಮ ಸಿದ್ಧಾಂತ ಮೇಲೆ ನಾವು ಬದುಕ್ತಕ್ಕಂಥ ಜೈನರು. ಅದಕ್ಕ ಈ ಶರೀರ ನಾನು ಬಿಟ್ಟು ಹೋಗೋದಕ್ಕಿಂತ ಹೆಂಗ ಹೊಸ ಅಂಗಿ ಹಾಕೋಬೇಕಾದ್ರೆ ಹಳಿ ಅಂಗಿ ತೆಗೆದು ಉಗಿತೀರಿ, ಹಂಗ ಸಹಜವಾಗಿ ಶರೀರ ನಂದಲ್ಲ, ಮುಂದೊಂದು ಗತಿ ಅದ, ಆ ಗತಿಯೊಳಗೆ ನಾವು ನಮ್ಮ ಆತ್ಮ ಕಲ್ಯಾಣ ಮಾಡ್ಕೋಬಹುದು. ಈ ಪಂಚಮ ಕಾಲದಾಗ ಇಲ್ಲಿಂದ ಮೋಕ್ಷ ಇಲ್ಲ, ನಾವು ಸ್ವರ್ಗದಾಗ ಹೋಗಿ ಅಲ್ಲಿಂದ ಬಂದು ಮತ್ತೆ ಇಲ್ಲಿಂದ ನಾವು ಆ ಮೋಕ್ಷ ಸುಖವನ್ನು ಪ್ರಾಪ್ತಿ ಮಾಡ್ಕೋಬೇಕು ಅಂತ ಒಂದು ವಿಶ್ವಾಸದ ಮೇಲೆ, ಸಿದ್ಧಾಂತ ಆಧಾರಗಳ ಮೇಲೆ ಬದುಕ್ತಕ್ಕಂಥ ಜೈನ ಧರ್ಮದ ವ್ಯಕ್ತಿತ್ವ.